ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರು ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ, thank you, thank you.
Sir, ಕಳೆದ ಸಂಚಿಕೆಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟಲ್ಲಿ ನಿಲ್ಲಿಸಿದ್ವಿ ಅಜಯ್ ರಾವ್ ಅವ್ರ ಬಗ್ಗೆ.
ಹ್ಞೂ, ಎಸ್,
ನಾನು ಪ್ರಶ್ನೆ ಕೇಳಿದ್ದೆ ನಿಮಗೆ,
ಕಾರ್ ಮಾರೋದು
ಅದು ಎಮೋಷ್ನಲಿ ಜನರನ್ನ ಮೂರ್ಖರನ್ನಾಗಿ ಮಾಡಿದ್ರ ಸರ್?
ಅದು ಆ್ಯಕ್ಚುಲಿ ಒಂದು ಗಿಮಿಕ್ ಅಂತ ನನಗೆ ಅನಿಸ್ತದೆ. ಅಂದರೆ ಅದು ಆ ಆ ಈ ಸಿನಿಮಾಕ್ಕೆ ಸಂಬಂಧಪಟ್ಟ ಘಟನೆಯೇ ಅಲ್ಲ, ಅದು ಯಾವತ್ತೋ ಆಗಿರೋದು. ಆ ವಿಜುವಲ್ ಮಾತ್ರ ಬರ್ತಾಯಿತ್ತು, ಅದು ಈ ಟೈಮಿಗೆ ಬಿಟ್ಟರು ಅಷ್ಟೇ. ಗಿಮಿಕ್ ಅಲ್ಲದೆ ಇನ್ನೇನು? ಯಾರು ಅದನ್ನು ಬೇರೆ ಏನು ಅರ್ಥ ಮಾಡಲಿಕ್ಕಿದೆ? ಅರ್ಥ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆಂದರೆ ಅವರೇ ನಿರ್ಮಾಣ ಮಾಡಿದಂಥ ಸಿನಿಮಾ ಯುದ್ಧಕಾಂಡ.
ಇಲ್ಲ, ನಾನು ಅದನ್ನು ಆ ಫೋಟೋ ಸಮೇತ ಅಜಯ್ ರಾವ್ಗೆ ಕಳಿಸಿ, ಸಾರಿ ಇದು ಇಂಥದ್ದೆಲ್ಲ ಮಾಡ್ತಾಯಿದ್ದೆ ಅಂತ, ಈ ಸಿನಿಮಾ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡಿದ್ದೆಲ್ಲ ನಿಜ. ಅದಕ್ಕೆ ರಿಪ್ಲೈ ಬಂದಿದ್ದು, ತುಂಬ thanks ಅಣ್ಣ ಅಂತೆಲ್ಲ ರಿಪ್ಲೈ ಬಂದಿದೆ ಅಜಯ್ ರಾವಿಂದ. ಅಂದರೆ ಅದು ಈ ಸಿನಿಮಾಕ್ಕೆ ಸಂಬಂಧಪಟ್ಟ ಇನ್ಸಿಡೆಂಟ್ ಅಲ್ಲ, ಅದು ಹಿಂದೆ ಯಾವತ್ತೋ ನಡೆದಿರೋದು, ಸುಮ್ಮನೆ ಮಾರಲಿಕ್ಕಾಗಿ ಅಲ್ಲ.
ಓಹೋ,
ಈ ಸಿನಿಮಾದಿಂದ ಮಾರಾಟ ಮಾಡುವಷ್ಟು ಇದಲ್ಲ ಅವನು. ಏನು ಪರಮ ಜಾಣ ಬುದ್ಧಿವಂತ, ಅವ್ನಿಗೆ ಗೊತ್ತಿದೆ ಹೇಗೆ ರೀತಿ ಇಂಡಸ್ಟ್ರಿಯಲ್ಲಿ ಇರಬೇಕು ಅಂತೇಳಿ. ಅಂದರೆ ಪಾಠ ಕಲಿಸಿದೆ ಅಜಯ್ ರಾವ್ಗೆ, ಕೃಷ್ಣ ಅಲ್ವಾ?
<laughs>
ಸೊ ಆದ್ದರಿಂದ ಅದು ಸಿನಿಮಾಕ್ಕೂ ಅದ ಇನ್ಸಿಡೆಂಟಿಗೂ ಸಂಬಂಧ ಇಲ್ಲ,
ಓಕೆ, ಸೊ ಸಂಬಂಧ ಇಲ್ಲ.
ಇದಿಲ್ಲ, ಸಂಬಂಧ ಇಲ್ಲ.
ಸೊ ಜನ ಯಾರು ಲಿಂಕ್ ಅಪ್ ಮಾಡಿ ಮಾತಾಡಿದ್ರು, ಸೊ ಅವರೆಲ್ಲ ಸ್ವಲ್ಪ ತಲೆಯಿಂದ ತೆಗೆದಾಕ್ಬಿಡಿ, ಮನಸ್ಸಿನ ತೆಗೆದಾಕ್ಬಿಡಿ ಅಂತ ಹೇಳೋಣ.
ಹೌದು, ಅಷ್ಟೇ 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 ಅಷ್ಟೇ.
ಸರ್, ಇನ್ನು ಈ ಕೃಷ್ಣ ಅನ್ನೋದು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗುತ್ತೆ ಸರ್ ಅಜಯ್ ರಾವ್ಗೆ. ಕೃಷ್ಣನ್ love story ಬಂತ, ಕೃಷ್ಣ ಲೀಲಾ ಬಂತ, ಕೃಷ್ಣನ್ ಮ್ಯಾರೇಜ್ ಸ್ಟೋರಿ ಬಂತು, ಕೃಷ್ಣ ರುಕ್ಕು ಬಂತು.
ಸರಿ ಬಂತು.
<laughs> ಸೊ ಈ ಕೃಷ್ಣ ಸೀರೀಸ್ ಒಂದು ಮಾಡ್ತಾ ಇದ್ದಾರೆ ಅಜಯ್ ರಾವ್ ಅವರು.
ಹ್ಞೂ ಹ್ಞೂ, ಅದೇ ಕೃಷ್ಣ.
ಇದೆಲ್ಲ ಪ್ಲ್ಯಾಂಡ್ ಸರ್, ಬೇಕು ಅಂತಲೇ ಮಾಡಬೇಕು ಅಂತನಾ, ಲೈಕ್ ಅಥವಾ ಜನರಿಗೆ ಕೃಷ್ಣದ ಒಂದು ಮನಸ್ಸಿಗೆ ಹತ್ರ ಆಗತ್ತೆ ಅಂತನಾ?
ಇಲ್ಲ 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 ಇಲ್ಲ, ಹಾಗೇನಿಲ್ಲ, ಇಲ್ಲ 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 ಇಲ್ಲ, ಹಾಗೇನಲ್ಲ. ಕೃಷ್ಣ ಈ ಸಿನಿಮಾಕ್ಕೆ ಸಂಬಂಧಪಟ್ಟು ಕೃಷ್ಣನ ಸ್ಟೋರಿ ಏನಿದೆಯೋ ಅದು ನಾನು ಆಮೇಲೆ ಹೇಳ್ತೀನಿ. ಅದು ಘಟನೆ ಬರ್ತದೆ.
ಓ, ಆ ಕಿರಿಕ್ ಸ್ಟೋರಿನಾ?
ನಾನು ಹೇಳ್ತೀನಿ, ಹೌದು ನಾನು ಹೇಳ್ತೀನಿ, ನಮ್ಮ ಶಶಾಂಕ್ ಕೂಡ ಹೇಳ್ತಾರೆ.
ಹೌದಾ?
ಈಗ ಶ್ರೀಧರ್, ಸಂಭ್ರಮ ಶ್ರೀಧರ್, ಸಂಭ್ರಮ ಶ್ರೀಧರ್, ಸಂಭ್ರಮ ಶ್ರೀಧರ್ ಯಾಕಂದರೆ ಸಂಭ್ರಮ ಅಂತ ಒಂದು ಸಿನಿಮಾದಲ್ಲಿ ತುಂಬ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದರು.
ಹಾಂ ಹೌದು ಸರ್, ನಿಜ. ಮ್ಯೂಸಿಕ್ ಬಗ್ಗೆ ಮಾತಾಡಲೇಬೇಕು. ಹೌದು.
ಆ ಕಾರಣಕ್ಕೆ ಅದು ಹಾಗೆ ಕಂಟಿನ್ಯೂ ಆಯಿತು. ಈಗ ವಿ ಶ್ರೀಧರ್ ಅಂತೇಳಿ ಕಂಟಿನ್ಯೂ ಆಗ್ತಾಯಿದೆ. ನಾನು ಶಶಾಂಕ್ ಹತ್ರ ಅದೇ ಶ್ರೀಧರ್ ಇದೇನಾ ಅಂತ ಕೇಳಿದೆ.
ಓ <laughs> ಹ್ಞೂ
ನನಗೆ ಶ್ರೀಧರ್ ತುಂಬ ಹತ್ತಿರ, ಯಾಕೆಂದರೆ ಯಾವುದೋ ಒಂದು ಸಿನಿಮಾಕ್ಕೆ ಅವರು ಮ್ಯೂಸಿಕ್ ಮಾಡುವಂಥ ಒಂದು ಪ್ರೆಸ್ ಮೀಟ್ ನಡೆದಾಗ ಅವರು ಒಂದು CD, ಆಗೆಲ್ಲ CD ಕೊಡ್ತಾಯಿದ್ರಲ್ಲ, CD ಕೊಡ್ತಾಯಿದ್ರು.
ಹೌದು.
ನಾನು ಕಾರಲ್ಲಿ ಬರೋದಲ್ವ ಸರ್, ನೀವು ಕಾರಲ್ಲಿ ಹೋಗೋಗಿದ್ದನ್ನು ಹಾಕಿ ಕೇಳ್ಕೊಡಿ, ಆಮೇಲೆ ಮನೆಗೆ ಮುಟ್ಟಿದ ಮೇಲೆ ನನಗೆ ತಿಳಿಸ್ಬೇಕು ವಿಷಯ, ಅಂದರೆ ಹೇಗಿದೆ ಅಂತ ಹೇಳಬೇಕು ಅಂತೇಳಿ. ನಾನು ಒಂದು ಕಂಡೀಷನ್ ಇದೆ, ಕಾರಲ್ಲಿ ನಾನು ಹೋಗ್ತೀನಿ, ಪಕ್ಕದಲ್ಲಿ ಸಾರಕ್ಕಿ ಕೆರೆ ಬರ್ತದೆ, ನನಗೆ ಇಷ್ಟ ಆದರೆ ಹಾಗೆ ಇಟ್ಕೋತೀನಿ, ಇಲ್ಲ ಅಂದರೆ ಆ ಕೆರೆಗೆ ಬಿಸಾಡ್ಬಿಡ್ತೀನಿ ಸೀಡಿದ್ದ.
ಓ, ಇದನ್ನ ಹೇಳಿದ್ರ ನೀವು?
ಹೌದು, ಅದು ಪ್ರತಿ ಸಲ ಶ್ರೀಧರ್ ಹತ್ರ ಮಾತಾಡುವಾಗ ನಾನು ಇದನ್ನೇ ಹೇಳಿದೆ, ಈ ಘಟನೆ ನಾನು ನೆನಪಿಸ್ತಿದ್ದಿದ್ರು ಶ್ರೀಧರ್ ನೆನಪಿಸ್ತಾರೆ. ಸೊ ಹಾಗೆ ನಮಗೆ ತುಂಬ ಹತ್ರದ್ದು. ಇಲ್ಲಿ ಶಶಾಂಕ್ ಹೇಗೆ ಆಯ್ಕೆ ಮಾಡ್ಕೊಂಡ್ರೆ, ಇವ್ರ ಹತ್ರ ಹಂಸಲೇಖ ಹತ್ರ ಇರುವಾಗ ಇವರು ಶಶಾಂಕ್ ಮೊದಲು ಹಂಸಲೇಖ ಜೊತೆ ಇದ್ದಿದ್ದು.
ಓ,
ಹೌದು, ಅದು ಅವರಿಗೆ ಅಸಿಸ್ಟ್ ಮಾಡ್ತಾಯಿದ್ರು ಮ್ಯೂಸಿಕ್ ಇದಕ್ಕೆ ಸಂಬಂಧಪಟ್ಟು. ಆಗ ಇವರು ಕೀಬೋರ್ಡ್ ನುಡಿಸ್ತಾಯಿದ್ರು ಶ್ರೀಧರ್.
ಶ್ರೀಧರ್ ಅವರು.
ಸೊ ಆ ಪರಿಚಯ ಇತ್ತು. ಆಮೇಲೆ ಶ್ರೀಧರ್ ಟ್ಯಾಲೆಂಟ್ ಗೊತ್ತಿದೆ, ಆ ಕಾರಣಕ್ಕಾಗಿ ಈ ಸಿನಿಮಾದಲ್ಲಿ ಅವರ ಮ್ಯೂಸಿಕ್ ಡೈರೆಕ್ಷನ್ ಆಗಿ, ಮತ್ತು ಸಂಭಾವನೆ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ನ ಕರೆದ್ರೆ ಸಂಭಾವನೆ ಗೊತ್ತಲ್ಲ, ಹಾಂ, ಆ ಕಾರಣನೂ ಇನ್ನೊಂದು ಕಾರಣ
ನಿಜ, ಜಾಸ್ತಿ. ಸೊ ಅಂದರೆ ಎಷ್ಟು ಲಿಮಿಟೆಡ್ ಆಗಿ ಈ ಒಂದು ಸಿನಿಮಾನ ಮಾಡ್ಬೋದು ಕೃಷ್ಣನ್ love story ಹಂಗೆ ಮಾಡಿದ್ದಾರೆ ಶಶಾಂಕ್ ಅವರು,
ಹಾಗೆ ಮಾಡಿದ್ದಾರೆ. ಖಂಡಿತ ಹೌದು, ಶಶಾಂಕ್ ಅವರು ಮಾಡಿದ್ದಾರೆ. ಅಂದರೆ ಅದು ಯಾರು ಮೆಹ್ತಾ, ಉದಯ್ ಮೆಹ್ತಾ ಯಾವ ರೀತಿ ಅದನ್ನು ತಗೋಬೇಕು ಅಂತೇಳಿ ಮೊದಲೇ ಒಂದು ಐಡಿಯಾ ಕೊಟ್ಟಿದ್ರು ಬಜೆಟ್ ಬಗ್ಗೆನೇ.
ಉದಯ್ ಮೆಹ್ತಾ ಅವರು.
ಆದರೆ ಮಧ್ಯೆ ಮಧ್ಯೆ ಬೇರೆ ಏನೋ ಸಮಸ್ಯೆಗಳೆಲ್ಲ ಬರ್ತಾ ಅದು ಹೇಳ್ತಾರೆ ನಮ್ಮ ಶಶಾಂಕ್ ನಮ್ಮ ಮುಂದೆ ಹೇಳ್ತಾರೆ, ನಾನು ಹೇಳಲಿಕ್ಕೆ ಹೊರಟಿದ್ದೀನಿ ಅದನ್ನು.
ಶಶಾಂಕ್ ಅವರ
ಸೊ ಶ್ರೀಧರ್ ಇದಕ್ಕೆ ಮ್ಯೂಸಿಕ್ ಕೊಟ್ಟರು, ಮ್ಯೂಸಿಕ್ ಹಿಟ್ಟಾಯಿತು, ಹಾಡು ತುಂಬ ಚೆನ್ನಾಗಿದೆ. ಹಾಡಿನ ಬಗ್ಗೆ ಯಾವುದೋ ಒಂದು ಕೇಳ್ತೇನೆ ಅಂತೇಳಿ ಹೇಳಿದಿರಪ್ಪ.
ಸರ್ ಆ್ಯಕ್ಚುಲಿ ಅದೇ ಒಂದು ತುಂಬ ಫೇವ್ರೆಟ್ ಸಾಂಗ್ ಇದೆ, ಹೃದಯವೇ ಬಯಸಿದೆ ನಿನ್ನನೇ ಅಂತ.
ಹ್ಞೂ, ತುಂಬ ಅದು ಭಾರಿ ಭಾರಿ ಚೆನ್ನಾಗಿ ಮ್ಯೂಸಿಕ್ ಅಷ್ಟೇ.
ಸೊ ಸೋನು ನಿಗಮ್ ಅವ್ರ ವಾಯ್ಸಲ್ಲಿ ಎಷ್ಟು ಖುಷಿಯಾಗುತ್ತೆ, ನಿಮ್ಮ ಮನ್ಸಿಗೊಂಥರ ಖುಷಿ ಆ ಸಾಂಗ್ ಕೇಳಿದ್ರೆ ಖುಷಿ ನನಗೆ, ಎಸ್ಪೆಷಲಿ ಸೋನು ನಿಗಮ್ ಅವರ ಫ್ಯಾನ್ ಆಗಿ.
ಹೌದು ಹೌದು ಹೌದು.
ಆದರೆ ಸರ್ ನನಗೆ ನಿಮಗೆ ಇವಾಗ ಕೇಳ್ಕೊಳ್ತೀನಿ, ಫಸ್ಟು ಆಡಿಯೋ ಕೇಳ್ಕೊಂಡ್ಬಿಡೋಣ ನಾವು, ಆಮೇಲೆ ಇದ್ರ ಬಗ್ಗೆ ಕೇಳ್ತೀನಿ ನಿಮ್ಮ ಹತ್ರ,
ಹಾಂ, ಎಸ್, ಶ್ರೀಧರ್ ಬಗ್ಗೆ ಶಶಾಂಕ್ ಮಾತಾಡಿರೋದನ್ನು ಕೇಳ್ಕೊಂಡು ಬರೋಣ.
ಶ್ರೀಧರ್ ಅವ್ರ ಬಗ್ಗೆ. ಓಕೆ ಓಕೆ, ಹಂಗಾದ್ರೆ ವೀಕ್ಷಕರೇ ಈಗ ಒಂದು ಆಡಿಯೋ ಕೇಳ್ಕೊಂಬನ್ನಿ. ನಮ್ಮ ನಿರ್ದೇಶಕರು ಶಶಾಂಕ್ ಅವರು ಈ ಸಿನಿಮಾದ ಕೃಷ್ಣನ್ ಲವ್ ಸ್ಟೋರಿ ಸಿನಿಮಾದ ಮ್ಯೂಸಿಕ್ ಬಗ್ಗೆ, ಅಂದರೆ ವಿ ಶ್ರೀಧರ್ ಅವರ ಬಗ್ಗೆ ಏನು ಹೇಳಿದ್ದಾರೆ, ಹೇಗೆ ಆಯಿತು ಕಂಪೋಸಿಂಗ್ ಎಲ್ಲ ಕೇಳ್ಕೊಂಬರೋಣ ಬನ್ನಿ.
ಹೌದು, ಶ್ರೀಧರ್ ಸಂಭ್ರಮ್ ಅವರೇ.
V Sridhar.
V Sridhar, Sridhar Sambhram ಎರಡು ಅವರೇ.
Okay okay. ಹಾಂ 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 ಹಾಂ
ಶ್ರೀಧರ್ ನನಗೆ ತುಂಬಾ ಹಳೆ ಪರಿಚಯ. ನಾನು ಹಂಸಲೇಖ ಅವ್ರ ಜೊತೆ ಇದ್ದಾಗಿಂದನೂ ಆತ ಅಲ್ಲಿ ಕೀಬೋರ್ಡ್ ಪ್ಲೇಯರ್ ಆಗಿ ಕೆಲಸ ಮಾಡ್ತಾ ಇದ್ದ.
ಹಾಂ ಹಾಂ. ಓಕೆ. ಹಾಂ.
ನಮ್ ಸಿಕ್ಸರ್ ಸಿನಿಮಾಗೆಲ್ಲ ಅವನು ಕೀಬೋರ್ಡ್ ಪ್ಲೇಯರ್ ಆಗಿದ್ದ.
ಹ್ಞೂ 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 ಹ್ಞೂ.
ಸೊ ಅವನದು ಈಗ ಮೊಗ್ಗಿನ ಇದು ಮುಸ್ಸಂಜೆ ಮಾತು ಸಿನಿಮಾ ಮಾಡಿ ಅವನು ಮ್ಯೂಸಿಕಲ್ಲಿ ತುಂಬಾ ಚೆನ್ನಾಗಿ ಹಿಟ್ ಆಗಿತ್ತು ಸಾಂಗ್ ಅದು.
Okay okay. ಹ್ಞೂ
ಅವನು ಯಾವಾಗ್ಲೂ ಒಂದು ಸಿನಿಮಾ ಮಾಡೋಣ ಮಾಡೋಣ ಅಂತ ಹೇಳ್ತಾನೆ ಇದ್ದ.
ಹ್ಞೂ ಹ್ಞೂ
ಸೊ ನನಗೂ ಮುಸ್ಸಂಜೆ ಮಾತು ಸಾಂಗ್ಸು ತುಂಬಾ ಇಷ್ಟ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಓಕೆ, ಇದು ಚೆನ್ನಾಗಿ ಶ್ರೀಧರ್ ಆಲ್ರೆಡಿ ಮುಂಚೆನೆ ಪರಿಚಯ ಇದ್ದಿದ್ರಿಂದ ಚೆನ್ನಾಗಿ ಮಾಡ್ತಾರೆ ಇದನ್ನ ಅಂತ ಹೇಳಿ ಶ್ರೀಧರ್ನ ಹಾಕೊಂಡಿದ್ದೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ.
ಹ್ಞೂ ಹ್ಞೂ.
ಡಾಕ್ಟ್ರೇ, ಕೃಷ್ಣನ್ ಲವ್ ಸ್ಟೋರಿಲಿ ಆಲ್ಮೋಸ್ಟ್ ಒಂದು ಎಲ್ಲ ಹಾಡು ಹಿಟ್ಟೆ, ಒಂದಂತಲ್ಲ ಎರಡಂತಲ್ಲ ಎಲ್ಲ ಹಾಡು ಹಿಟ್ಟೆ.
ಹೌದು
ಸೊ ಅದರಲ್ಲಿ ಹೃದಯವೇ ಬಯಸಿದೆ ಇದೊಂದು. ಆಮೇಲೆ ಒಂದು ಸಾಂಗ್ ಬರುತ್ತೆ, ಅದರಲ್ಲಿ ಅಜಯ್ ರಾವ್ ಅವ್ರ ಜೊತೆ ಲೂಸ್ ಮಾದ ಯೋಗೇಶ್ ಅವ್ರು ಕೂಡ ಕಾಣಿಸ್ಕೊಳ್ತಾರೆ. ಜೊತೆಗೆ ಈ ಸಾಂಗ್ಸ್ ಅಂತೆಲ್ಲ ವಿಷಯ ಬಂದಾಗ ಈ ಒಂದು ಕಾಂಟ್ರವರ್ಸಿ ಅನ್ನೋದು ಎದ್ದೇಳುತ್ತೆ ಡಾಕ್ಟರ್. ನನಗೆ ತುಂಬ ಫೇವ್ರೇಟು, ಅಂದರೆ ಸುಮಾರು ಜನ ನಮ್ಮ ವೀಕ್ಷಕರು ನೋಡ್ತಿರ್ತಾರೆ, ಎಷ್ಟೋ ಜನರಿಗೆ ಫೇವ್ರೇಟು ಸೋನು ನಿಗಮ್ ಅವರು. ಬರೀ ಈಗಿನ ಕಾಲ ಅಲ್ಲ, ಶಿವಣ್ಣ ಒಂದು 2000 ಇಸ್ವಿಯಿಂದ 2003ರಿಂದನೂ ಕನ್ನಡದಲ್ಲಿ ಹಾಡ್ತಾ ಬರ್ದಿದ್ದಾರೆ, ಹಿನ್ನೆಲೆ ಗಾಯಕರಾಗಿದ್ದಾರೆ.
ಹೌದು ಹೌದು ಹೌದು.
ಅವರಿಗೆ ರೀಸೆಂಟಾಗಿ ಒಂದು ನ್ಯೂಸ್ ಬರುತ್ತೆ, ಸೋನು ನಿಗಮ್ ಅವರು ಅಂದರೆ ಕನ್ನಡದ ಬಗ್ಗೆ ಮಾತಾಡಿದ್ದು ಇದೆಲ್ಲ ಕಾಂಟ್ರವರ್ಸಿಗಳಿದೆ, ಅದನ್ನೆಲ್ಲ ಸ್ವಲ್ಪ ಸೈಡ್ಗೆ ಇಡೋಣ, ಅದು ರಾದರ್ ದನ್ ಮ್ಯೂಸಿಕ್ಕಿಂದ ಸ್ವಲ್ಪ ಹೊರತುಪಡಿಸಿ ಅದು ಆಗಿರೋಂಥ ಘಟನೆಗಳು. ಮ್ಯೂಸಿಕ್ಕಿಗೆ ಸಂಬಂಧಪಟ್ಟು ಸೋನು ನಿಗಮ್ ಅವರು ಸ್ವಲ್ಪ ಅವ್ರಿಗೆ ಕೊಬ್ಬು ಜಾಸ್ತಿ. ಸೋನು ನಿಗಮ್ ಅವರು ನಿರ್ದೇಶಕರು ನಿರ್ಮಾಪಕರು ಯಾರೇ ಬಂದರೂ ಅವ್ರನ್ನ ಆಚೆ ಕಡೆ ಬೇಕಂತಲೇ ಕಾಯಿಸ್ತಾರೆ. ಸೋನು ನಿಗಮ್ ಅವರು ಕನ್ನಡ ಹಾಡು ಹಾಡೋಕ್ಕೆ ಹಿಂಜರಿತಾರೆ ಸರ್. ಅಂದರೆ ಸೋನು ನಿಗಮ್ ಅವರು ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳ್ತಾರೆ, ನಾನು ಯಾರೇ ಒಬ್ಬ ಕನ್ನಡ ಅಂತ ಕೂಗಿದ್ರು ನಾನು ಕನ್ನಡ ಹಾಡು ಹಾಡೇ ಹಾಡ್ತೀನಿ ಅಂತ. ಹಿಂಗೆ ಹೇಳಿದವರು ಕನ್ನಡ ಸಿನಿಮಾ ಹಾಡೋಕ್ಕೆ ಹಿಂಜರಿತಾರೆ. ಸರ್, ಸೋನು ನಿಗಮ್ ಅವ್ರ ಬಗ್ಗೆ ಮಾತಾಡ್ತಿದ್ವಿ. ಅವರ ವಾಯ್ಸು, ಅವರ ಕಂಠಸಿರಿ ನಮ್ಮ ಕನ್ನಡಿಗರಿಗೆ ಹೊಸದೇನಲ್ಲ, ಎಷ್ಟೋ ವರ್ಷಗಳಿಂದ ಹಾಡ್ಕೊಂಡ್ಬರ್ತಿದ್ದಾರೆ. ಆದರೆ ಕನ್ನಡ ಅಂದರೆ ತಾತ್ಸಾರಣ ಸೋನು ನಿಗಮ್ಗೆ ಅಂತ ನನ್ನ ಪ್ರಶ್ನೆ ನಿಮಗೆ.
ಇಲ್ಲ ಇಲ್ಲ, ಹಾಗೆಲ್ಲ ಅದು ಒಂದು ಡಿಸ್ಟರ್ಬ್ ಆಗಿಬಿಡ್ತದೆ ದಿಢೀರ್. ಸ್ಟೇಜಲ್ಲಿ ಮಾತಾಡ್ತಿರುವಾಗ ಇಲ್ಲೊಬ್ಬ ಏನೋ ಒಂದು ಕಾಮೆಂಟ್ ಮಾಡಿದಾಗ ಅದಕ್ಕೆ ಉತ್ತರ ಕೊಡಬೇಕು ಅಂತ ಉತ್ಸಾಹದಲ್ಲಿ ಇನ್ನೇನೋ ಮಾಡಿಬಿಡ್ತಾರೆ. ಈಗ ಕಮಲ್ ಹಾಸನ್ ಆಗಿರೋದು ಅದೇ ಸೇಮ್.
ಹೌದು, ಆ ಕನ್ನಡದ ಬಗ್ಗೆನೂ
ಅದೊಂದನ್ನು ಬಿಟ್ಟು ಅಂದರೆ ಬಾಕಿ ಎಲ್ಲ ಸಕ್ಸಸ್ಸನ್ನು ನಾವು ಆಸ್ವಾದಿಸಿದ್ದೇವೆ. ಉದಯ ನಮ್ಮ ಇವ್ರದ್ದು ಹಾಡನ್ನು ನಾವು ಎಲ್ಲರೂ ಎಲ್ಲಿಂದ ಮುಂಗಾರು ಮಳೆಯಿಂದೆಲ್ಲ ನಾವು ಅದನ್ನು ಖುಷಿಪಟ್ಟು ಕೇಳಿದ್ದೀವಿ.
ಹೌದು, ನಿಜ ನಿಜ,
ಅವರ ಯಶಸ್ಸನ್ನು, ಆ ಥರದ ಯಶಸ್ಸನ್ನು ನಾವು ಬಿಟ್ಟುಬಿಟ್ಟು ಯಾವುದೋ ಒಂದನ್ನು ಇಟ್ಕೊಂಡು ಇದು ಮಾಡೋದು ಅದೂ ಇದೆ. ಇದು ಕಾಂಟ್ರವರ್ಸಿಗೆ ಒಂದು ಕಾರಣ ಆಗ್ತದೆ. ನಮಗೆ ಚಾನಲ್ಗಳಿದೆ ಬೇಕಾದಷ್ಟು, ಆ ಚಾನಲ್ಗೆ ವಸ್ತು ಆಗಿರ್ತದೆ.
ಅದು ನಿಜ.
ಕಮಲ್ ಹಾಸನ್ ಅಷ್ಟೇ, ಕೊನೆಗೂ ಕ್ಷಮೆ ಕೇಳಲಿಲ್ಲ ಅಂತ. ಸಿನಿಮಾ ಹೋದ್ರೂ ಪರವಾಗಿಲ್ಲ ಅಂತ ಹಠ ಮಾರಿ. ಅಂದರೆ ಆತನ ಹಿಂದಿನ ಸಿನಿಮಾಗಳ ಅವರ ಚರಿತ್ರೆ ಯಾರೋ ಹೇಳ್ತಾ ಇದ್ರು ಕಮಲ್ ಹಾಸನ್ ಆ ಥರ ಮಾಡಬಾರ್ದಿತ್ತು, ಬಟ್ ಹಿಂದಿನ ಇದನ್ನು ನಾವು ಮರಿಬಾರ್ದಿತ್ತು ಅಂತ, ಹಿಂದಿನ ಸಾಧನೆಯನ್ನು ನಾವು ಮರಿಬಾರ್ದಿತ್ತು ಅಂತೇಳಿ.
ಹ್ಞೂ ಹ್ಞೂ
ಇಲ್ಲೂ ಹಾಗೇನೆ ಒಂದು ಇನ್ಸಿಡೆಂಟ್ ನಡೀತು, ಅದರ ನಂತರ ಅವನು ಏನು ಮಾತಾಡ್ದಂತ ಅದು ರೆಕಾರ್ಡ್ ಆಗಿ ಬರೋಲ್ಲ, ಯಾರು
ನಿಜ ಸರ್. ಆಮೇಲೆ ಇದು ನಿರ್ದೇಶಕರನ್ನ ನಿರ್ಮಾಪಕರನ್ನ ಕಾಯಿಸಿದ್ದು ಸೋನು ನಿಗಮ್ ಅವರು.
ಕಾಯಿಸ್ಬೇಕು. ಯಾಕಂದರೆ ನಿಮಗೆ ಅದೇ ವಾಯ್ಸ್ ಬೇಕು ಅಂತೇಳಿ ಬಾಂಬೆಗೆ ಹೋದ ಮೇಲೆ ಆತನಿಗೆ ಬೇರೆ ಬೇರೆ ಕೆಲಸಗಳಿರೋದ್ರಿಂದ ಅದರ ಮಧ್ಯೆ ಇಲ್ಲಿ ಕೂತ್ಕೊಂಡು ಕನ್ನಡಕ್ಕೆ ಹಾಡಲಿಕ್ಕೆ ಆಗಲ್ಲ ಆಗಲ್ಲ ಅಂತ ಹೇಳಲ್ಲ ಅಂತ ಕಾಯಿಸೋದು ಅಷ್ಟೇ. ನಾವು ಹೋಗಬಾರ್ದು ಅಷ್ಟೇ, ನಾವು ನಮ್ಮ ಲೋಕಲ್ ಪ್ರತಿಭೆಯನ್ನು ಯೂಸ್ ಮಾಡಬೇಕಷ್ಟೆ.
ಹಾಂ
ಒಂದು ಸಲ ಅವರು ಕೇರ್ಲೆಸ್ ಮಾಡ್ತಾರೆ ಅಂತ ಗೊತ್ತಾದ ಮೇಲೆ ಮತ್ತೆ ಪ್ರೇಮಂತವ್ರು ಹೋಗಿ, ಜೋಗಿ ಪ್ರೇಮಂತವ್ರು ಹೋಗಿ ಕಾಯೋದಿದೆಯಲ್ಲ, ಅದನ್ನು ಮತ್ತೆ ಇಲ್ಲಿ ಬಂದು ನಮ್ಮ ಹತ್ರ ಮಾತಾಡೋದು, ಅದು ಜಸ್ಟ್ ಅದೊಂದು ಫೂಲಿಶ್ನೆಸ್ ಆಗಬಾರ್ದು.
ಸರಿನಾ? ಕೃಷ್ಣನ್
ಬಿಟ್ಬಿಡ್ಬೇಕು, ಆಯ್ತು ಬಿಟ್ಬಿಡು ಅವನು. ಒಂದೇ ಸಲ ಬಂದೇ ಬರ್ತಾನೆ. ಯಾಕಂದರೆ ಯಾವತ್ತೂ ನಮ್ಮ SPB ಅಂತ ಸಮಸ್ಯೆ ಬರಲಿಲ್ಲ. ನಾನು ಮತ್ತೆ ಹುಟ್ಟೋದಿದ್ದರೆ ಇದೇ ಕರ್ನಾಟಕದಲ್ಲೇ ಹುಟ್ಟಿ ಬರ್ತೀನಿ ಅಂತೇಳಿ ಹೇಳಿ ಹೋದ ಪುಣ್ಯಾತ್ಮ ಅವರು.
ನಿಜ, ಖಂಡಿತ
ಸೊ ಅವರ ಮುಂದೆ ಇವರಲ್ಲಿ ಯಾರು ಎಷ್ಟು ಸಾವಿರ ಆಡಿದೆ.
ಖಂಡಿತ.
ಸೊ ಅಲ್ಲಿ ಬಿಟ್ಟುಬಿಡೋಕಷ್ಟೇ, ಬೇಕಾದಾಗ ಬರ್ತಾರೆ ಅವರು.
ಸರಿನಾ? ಕೃಷ್ಣನ್ ಲವ್ ಸ್ಟೋರಿಯಲ್ಲಿ ಇನ್ನೊಂದು ಸಾಂಗ್ ಇದೆ ಸರ್, ಮೋಸ ಮಾಡಲೆಂದೆ ನೀನು ಬಂದೆಯ. ಈ ಸಾಂಗು ಎಷ್ಟೊಂದು ಜನ ಲವರ್ಸ್ಗೆ ಹೃದಯ ಬಯಸಿದೆ ನನ್ನನ್ನೇ. ಆ ಸಾಂಗು ಇಷ್ಟ ಆದರೆ ಬ್ರೇಕಪ್ಗೆ ಈ ಸಾಂಗ್ ಇಷ್ಟ ಆಗುತ್ತೆ
ಹೌದೌದು, ಅದು
ಸರ್. ಇದರಲ್ಲಿ ಲೂಸ್ ಮಧು ಅವರೊಂದು ಸ್ಪೆಷಲ್ ಅಪಿಯರೆನ್ಸ್ ಬೇರೆ ಇದೆ. ಸೊ ಸ್ನೇಹಿತನ ಒಂದು ಸಿನಿಮಾಗೆ ಅವರು ಬಂದು ಆ್ಯಕ್ಟ್ ಮಾಡಿರೋದು ಗೆಸ್ಟ್ ಅಪಿಯರೆನ್ಸಲ್ಲಿ.
ಇದಕ್ಕೆ ಇದು ಅಷ್ಟೊಂದು ಚೆನ್ನಾಗಿ ಬರಲಿಕ್ಕೆ ಕಾರಣ ಏನಂದರೆ, ಅವರು ಒಂದು ಮ್ಯೂಸಿಕ್ ಸ್ಕೂಲಿಂದ ಇಬ್ಬರು ಬಂದಿರೋದು, ವಿ ಶ್ರೀಧರ್, ಸಂಭ್ರಮ ಶ್ರೀಧರ್, ಇನ್ನೊಬ್ಬರು ಶಶಾಂಕ್.
ಹೌದು,
ಯಾವ ಮ್ಯೂಸಿಕ್ ಸ್ಕೂಲ್ ನಾನು ಹೇಳಿದ್ದು ಹಂಸಲೇಖ ಕಾಲೇಜ್.
ಹಂಸಲೇಖ ಅವ್ರ ಹತ್ರ. ಹ್ಞೂ,
ಸೊ ಹೇಗೆ ಬರಿಬೇಕು ಅಂತ ಹಂಸಲೇಖ ನೋಡಿ ನೋಡಿ ಕಲ್ತಿದ್ದಾರೆ, ಹೇಗೆ ಮ್ಯೂಸಿಕ್ ಕೊಡಬೇಕು ಅಂತೇಳಿ ಶ್ರೀಧರ್ ಕಲ್ತಿದ್ದಾರೆ.
ಹೌದು,
ಸೊ ಅದು ಎರಡು ಸೇರಿದಾಗ ಏನಾಗುತ್ತೆ, ಇನ್ನೊಂದು ಹಂಸಲೇಖ ಇದು ಬಂದ್ಬಿಡುತ್ತೆ.
ನಿಜ.
ಬಟ್ ಆ ಹಾಡು ಪಿಕ್ಚರೈಸೇಷನು ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂದರೆ, ಅವನು ಕುಣಿದ ರೀತಿಯೇ ನಮ್ಗೆ ಖುಷಿಯಾಗ್ಬಿಡ್ತದೆ.
ಹ್ಞೂ, ಹೌದು ಸರ್, ಹೌದು,
ಒಂಥರ ರೋಮಾಂಚಕವಾಗಿ ಕುಣಿತಾನೆ, ತುಂಬ ಚೆನ್ನಾಗಿ ಮಾಡಿದ್ದಾನೆ.
ನಿಜ. ಒಂಥರ ಈ ಬ್ರೇಕಪ್ ಆದವನ ರೋಜ್ಗೆಬ್ಸೋದು
ಎಸ್, ರುಚಿ ಬೀಸ್ತದೆ ಖಂಡಿತವಾಗ್ಲೂ.
ಸರ್.
ಸೊ
ಇನ್ನು ನೀವು ಅವಾಗ್ಲಿಂದ ಹೇಳ್ತಾನೆ ಇದ್ರಿ ಯಾವುದೊಂದು ಕೃಷ್ಣನ ಕಿರಿಕ್ ಸ್ಟೋರಿ ಅಂತ, ಯಾವುದು ಸರ್ ಇದು?
ಅದು ಈಗ ಮುಗಿಸ್ಬಿಡೋಣ.
ಹ್ಞೂ,
ಕೃಷ್ಣನಿಗೆ, ಕೃಷ್ಣ ಅಂದರೆ ಕೃಷ್ಣ ಬಂದಿರೋದೇ ಹಾಗೆ, ಕೃಷ್ಣ ಸಾಕ್ಷಾತ್ ಶ್ರೀಕೃಷ್ಣ ಅಂದರೆ ತುಂಬ ಇಷ್ಟ, ಪರಮಭಕ್ತಿ.
ಅಜಯ್ ರಾವ್ ಅವ್ರಿಗೆ.
ಹೌದೌದು, ಕೃಷ್ಣನ ಬಗ್ಗೆ ವಿರುದ್ಧವಾಗಿ ಏನಾದರೂ ಹೇಳಿದರೆ ಅದನ್ನು ಖಂಡಿತ ಅವನು ಸಹಿಸಲ್ಲ ಅಜಯ್.
ಹಾಂ,
ಇಲ್ಲಿ ಒಂದು ಡೈಲಾಗ್ ಏನೋ ಬರುತ್ತೆ ಕೃಷ್ಣನ ವಿರುದ್ಧವಾಗಿ, ಸೊ ನಾ ಮಾಡಲ್ಲ ಅದು
ಯಾವುದರಲ್ಲಿ?
ಈ ಸಿನಿಮಾದಲ್ಲಿ.
ಇದೇ ಕೃಷ್ಣನ್ ಲವ್ ಸ್ಟೋರಿ ಸಿನಿಮಾದಲ್ಲಿ.
ಹೌದು,
ಓ
ಅದು ನಾ ಮಾಡಲ್ಲ ಅಂತ. ಏ ಸಿನಿಮಾ ಮಾರಾಯ ಅದು ಮಾಡು, ನಾ ಮಾಡಲ್ಲ. ಕೃಷ್ಣನ ಬಗ್ಗೆ ಒಂದು ಚಕಾರ ಎತ್ತಬಾರ್ದು, ನಾನು ಮಾಡಲ್ಲ ಅಂತ. ಎಷ್ಟೇ ಕನ್ವಿನ್ಸ್ ಮಾಡಿದರೂ ಒಪ್ಕೊಳ್ಳಿಲ್ಲ, ಎದ್ದು ಹೋಗ್ಬಿಟ್ಟ ಶೂಟಿಂಗ್ ಮಧ್ಯೆ ಸಿಟ್ಟು ಮಾಡಿಕೊಂಡು.
ಓ
ಈಗ ಸಿಟ್ಟು ಬರುವ ಸರ್ದಿ ಯಾರಿಗೆ? ಶಶಾಂಕಿಗೆ.
ನಿಜ ಅಲ್ಲ ಸರ್?
ಈಗ ಆ ಥರ ಹೀರೋ ಇದು ಮಾಡಿ ಪ್ರೊಫೆಷನಲ್ ಆಗಿ ನೋಡಬೇಕಲ್ಲ ಯಾವುದೇ ಆದರೂ ಕೂಡ.
ಅದು ಅವರು ಬೇಕು ಅಂತ, ಅಜಯ್ ರಾವ್ ಅವರೇ ಬೇಕು ಅಂತ ಹೇಳಿ ಕರ್ಕೊಂಬಂದು ಈ ಸಿನಿಮಾ ಮಾಡಿಸಿರೋದು
ಕರ್ಕೊಂಡು ಬಂದು ಇದೆಲ್ಲ ಮಾಡಿರುವಾಗ ಕೃಷ್ಣನ ವಿರುದ್ಧವಾಗಿ ಒಂದು ಪದ ಇದೆ ಅಂತ ಹೇಳಿ ಎಂಬ ಕಾರಣಕ್ಕಾಗಿ ಎದ್ದು ಹೋಗ್ಬಿಟ್ಟಿದ್ರು. ಕೊನೆಗೂ ಇದನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಶೂಟ್ ಮಾಡಿಲ್ಲ, ಎಷ್ಟು ಶೂಟ್ ಮಾಡಿದಾರೋ ಅದನ್ನು ಡಿಲೀಟ್ ಮಾಡಿದ್ದಾರೆ, ಅದು ಸಿನಿಮಾದಲ್ಲಿ ಇಲ್ಲ ಇದು.
ಆ ಡೈಲಾಗು.
ಅದಕ್ಕೆ ಶಶಾಂಕ್ ಹೇಳ್ತಾರೆ, ಇದು ನಾನು ಮಾಡಿದ್ದು ಕೃಷ್ಣನ್ ಲವ್ ಸ್ಟೋರಿ, ಆದರೆ ಕೊನೆಗೆ ಅದು ಕೃಷ್ಣನ ಕಿರಿಕಿ ಸ್ಟೋರಿ ಅಂತೇಳಿ.
ಅಂದರೆ ಅಜಯ್ ಮಾಡ್ಕೊಂಡಿದ್ದು ಅಂತೇಳಿ. ಇಂಥದ್ದು ಅದು ಹೇಗೆ ಸಹಿಸ್ಕೊಂಡ್ರ ಶಶಾಂಕ್ ನನಗೆ ಅರ್ಥ ಆಗಿಲ್ಲ ಅಲ್ವಾ?
ಅಂದರೆ ಸರ್, ಇಡೀ ಸಿನಿಮಾ ಫುಲ್ಲು ಅದೇ ರೀತಿ ಆ ಒಂದು ಮನಸ್ತಾಪಗಳು ಕಂಟಿನ್ಯೂ ಆಗ್ತಾ ಇತ್ತಾ, ಅಥವಾ ಸ್ಟಾರ್ಟಿಂಗ್ ಇದೊಂದು ಸೀನಿಗೆ ಮಾತ್ರ ಹಿಂಗೆ ಬಂದು
ಹ್ಞೂ ಹ್ಞೂ ಇಲ್ಲ ಇಲ್ಲ, ಇಷ್ಟಕ್ಕೆ ಮಾತ್ರ ಸೀಮಿತ. ಉಳಿದಿದ್ದು ತನ್ನ ಕೆರಿಯರ್ ಬಗ್ಗೆ ಯೋಚನೆ ಮಾಡಬೇಕಲ್ಲ, ಯೋಚನೆ ಮಾಡ್ಕೊಂಡಿದ್ದಾನೆ. ಸೊ
ಹೇಳಿದ್ರಲ್ಲ ಬುದ್ಧಿವಂತರು ಅಂತ
ಶ್ರೀಕೃಷ್ಣನ ಆಶೀರ್ವಾದ ಇತ್ತೇನೋ, ಸೊ ಸಿನಿಮಾ ಸಕ್ಸಸ್ ಆಯಿತು.
ಕೊನೆಗೆ
ಸೊ ಈ ಇನ್ಸಿಡೆಂಟನ್ನು ಕಿರಿಕ್ ಕೃಷ್ಣ ಇದು ಟೈಟ್ಲ್ ಏನು ಕೊಟ್ಟಿದ್ದಾರೋ ಶಶಾಂಕ್ ಮಾತಾಡಿದ್ದಾರೆ.
ಅದ್ರ ಬಗ್ಗೆ ಸರ್ ನಾನು ಅವರ ಆಡಿಯೋ ಕೇಳಿಸ್ಕೊಳ್ತೀನಿ.
ಹೌದು. ಹಾಂ ಹಾಂ
ಅದಕ್ಕೂ ಮುಂಚೆ ನನಗೆ ಈ ಸಿನಿಮಾ ಬಗ್ಗೆ ಒಂದು ಕತೆ ಒಂದು ಸ್ವಲ್ಪ ಇದೆ ಸರ್ ವಿಷಯಗಳು.
ಹ್ಞೂ ಹ್ಞೂ ಹ್ಞೂ
ಅಜಯ್ ರಾವ್ ಅವ್ರ ಪಾತ್ರ chocolate boy, full to full heavy ಒಳ್ಳೆಯವರು.
ಹ್ಞೂ ಎಸ್
ಅದೇ ನೀವು ಹೇಳಿದ್ರಲ್ಲ ಆಗ ರಿಯಲ್ ಕಥೆಯಲ್ಲಿ ಆ ಹುಡುಗ ಹೇಗಿದ್ದಾನೋ ಮೇ ಬಿ ಹಾಗೆ ಇರ್ಬೋದೇನೋ.
ಹ್ಞೂ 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 ಆ ಹುಡುಗ ಹೇಗಿದ್ದಾರೆ? ಎಸ್ ಎಸ್ ಎಸ್
ಸೊ ರಿಯಲ್ ಆಗಿ ಆ್ಯಂಡ್ ಅವ್ರ ಪಾತ್ರ ಎಷ್ಟು ಚೆನ್ನಾಗಿ ಜಸ್ಟಿಫೈ ಮಾಡ್ತಾರೆ ಅಂದರೆ, starting from the day one Radhika Pandit ಅವ್ರನ್ನ ನೋಡಿದಾಗ ಇಷ್ಟಪಟ್ಟಾಗ ಅದು ಹೇಗಿರುತ್ತೋ ಆ ಪಾತ್ರ, ಸಿನಿಮಾ ಎಂಡಾಗಿ ಅವ್ರಿಗೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಡಿಪ್ರೆಷನ್ ಸ್ಟೇಟ್ಗೆ ಹೋದ್ರೂ ಕೊನೆಗೂ ಕೂಡ ಹಾಗೇ ಇರುತ್ತೆ, ಅಷ್ಟೇ ಪ್ರೀತಿ ಇರುತ್ತೆ ರಾಧಿಕಾ ಪಂಡಿತ್ ಅವ್ರ ಮೇಲೆ, ಆ ಒಂದು ಪಾತ್ರದ ಮೇಲೆ.
ಎಸ್ ಎಸ್
ಇದು ಒಬ್ಬ ಹೀರೋ ಕ್ಯಾರೆಕ್ಟರ್ನ ಎಷ್ಟು ಚೆನ್ನಾಗಿ ಜಸ್ಟಿಫೈ ಮಾಡಿ ತೋರಿಸಿದ್ದಾರೆ ಅಂದರೆ, ಯಾವತ್ತೂ ಅಷ್ಟೇ ಪ್ರೀತಿ ಅನ್ನೋದು ಅದು ಪ್ಯೂರಿಟಿ ಹೇಳಿದ್ರಲ್ಲ, ಎಷ್ಟು ಪ್ಯೂರ್ ಆಗಿರುತ್ತೆ, ದೈವಿಕ ಪ್ರೀತಿ ಅಷ್ಟು ಪ್ಯೂರ್ ಆಗಿರುತ್ತೆ ಅಂತ ಅಜಯ್ ರಾವ್ ಅವರನ್ನ ನೋಡಿ ಅವ್ನು ತಿಳ್ಕೊಳ್ಬೋದು ಈ ಒಂದು ಸ್ಟೋರಿಲಿ.
ಹೌದು. ಹ್ಞೂ ಹ್ಞೂ ದೈವಿಕ.
ಹಾಗೆ ಡಾಕ್ಟ್ರೆ, ಈ ಸಿನಿಮಾದ ನಿರ್ಮಾಪಕರು ಉದಯ್ ಮೆಹ್ತಾ ಅವರು ರೀಸೆಂಟಾಗಿ ಒಂದು ಸಿನಿಮಾ ಮಾಡ್ತಾರೆ, ಪ್ಯಾನ್ ಇಂಡಿಯಾ ಸಿನಿಮಾ. ಮಕಾಡೆ ಮಲ್ಕೊಂಡ್ಬಿಡುತ್ತೆ ಸಿನಿಮಾ. ಅಂದ್ಕೊಂಡಿದ್ದ ಎಕ್ಸ್ಪೆಕ್ಟೇಷನ್ಸ್ ಎಲ್ಲದನ್ನು ಮೀರೋದಿರಲಿ, ಎಕ್ಸ್ಪೆಕ್ಟೇಷನ್ ಒಂದು 1% ಕೂಡ ರೀಚ್ ಆಗಿಲ್ಲ ಅಂತಲೇ ಹೇಳ್ಬೋದು. ಈ ಥರ ಸಿನಿಮಾ ಕೊಟ್ಟ ಮೇಲೆ ಮಾರ್ಟಿನ್ ಅಂತ ಅದ್ರ ಹೆಸರು, ಮಾರ್ಟಿನ್ ಸಿನಿಮಾ ಕೊಟ್ಟ ಮೇಲೆ ಉದಯ್ ಮೆಹ್ತಾ ಅವರು ಈಗ ಮತ್ತೆ ಇನ್ನೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋಕ್ಕೆ ನಿಜವಾಗ್ಲೂ ಧೈರ್ಯ ತೋರಿಸ್ತಾರ, ಮುಂದೆ ಬರ್ತಾರ? ಡಾಕ್ಟ್ರೆ, ಉದಯ್ ಮೆಹ್ತಾ ಅವರು ಮಾರ್ಟಿನ್ ಅನ್ನೋ ಸಿನಿಮಾ ಮಾಡಿ ಸಿಕ್ಕಾಪಟ್ಟೆ ಲಾಸ್ ಆದವರು. ಈಗ ಈ ರೀತಿಯ ನಿರ್ಮಾಪಕರ ಮನಸ್ಥಿತಿ ಹೇಗಿರುತ್ತೆ, ಆಮೇಲೆ ಅವರು ಮತ್ತೆ ಮುಂದೆ ಇನ್ನೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋಕ್ಕೆ ಮುಂದೆ ಬರ್ತಾರಾ? ಇದು ನನ್ನ ಪ್ರಶ್ನೆ.
ಈ ಪ್ರಶ್ನೆಗೆ ಉತ್ತರ ರಾವಣ ಹೇಳಬೇಕು. ಅಂದರೆ ರಾವಣ ಸಿನಿಮಾ, ಇವರು ಏನು ಸಿನಿಮಾ ಶಶಾಂಕ್ ಅವರು ಕೃಷ್ಣ love story ಕಥೆ ಎಲ್ಲ ಹೇಳಿದಾಗ ಅವ್ರಿಗೆ ಭಾರಿ ಇಷ್ಟ ಆಯಿತು.
ರಾವಣ್ ಇದ್ಯಾವ್ದು?
ಅಂದರೆ ಒಂದು ಹುಡುಗ ಪ್ರೀತಿಸ್ತಾನೆ, ಪ್ರೀತಿಸಿದ ಮೇಲೆ ಅವಳು ಇನ್ನೊಬ್ಬರನ್ನು ಜೊತೆ ಹೊರಡೋಗ್ತಾನೆ, ಇದೆಲ್ಲ ನೋಡಿದ್ರೆ ಪೆಕ್ಯುಲಿಯರ್ ಆಗಿದೆ ಅಲ್ಲ, ಭಾರಿ ಚೆನ್ನಾಗಿದೆ ಅಂತ ನಾನು ಶಶಾಂಕ್ ಅಂತ ಕೇಳಿದೆ, ಇದು ಸ್ವಂತ ಎಕ್ಸ್ಪೀರಿಯನ್ಸ್ ಅಂತ ಕೇಳಿದೆ. ಅವ್ರಿಗೆ ಖುಷಿ ಆಗಲಿಕ್ಕೆ ಕಾರಣ ಏನು ಅಂತೇಳಿ.
ಓಕೆ,
ಅದೇ ಹೊತ್ತಿಗೆ ಅವರು ರಾವಣ ಸಿನಿಮಾ ಮಾಡ್ತಾಯಿದ್ರು, ಮಾಡಿದ್ದಾರೆ, ರಿಲೀಸ್ ಆಗಿಲ್ಲ. ಸೊ ಇದು ಕೈಗೆ ಎತ್ಕೊಂಡ್ಬಿಟ್ರು, ಇದು ಕಂಟಿನ್ಯೂ ಆಯಿತು ಸಿನಿಮಾ. ರಾವಣ ಅದರ ಮಧ್ಯೆ ರಿಲೀಸ್ ಆಯಿತು.
ಓ
ರಿಲೀಸ್ ಆದಾಗ ಈ ಮಾರ್ಟಿನ್ ಆದ ಆಮೇಲೆ ಏನಾಗುತ್ತೆ ಅವರಿಗೆ, ಅದು ರಾವಣ ಆದಾಗ ಆಗಿದೆ ಆಲ್ರೆಡಿ.
ಓ
ಹತಾಶ ಮನೋಭಾವ, ಈ ಇಂಡಸ್ಟ್ರಿನೇ ಹೀಗೇನಾ ಅಂತ ಇವರು ಶಶಾಂಕ್ ಹತ್ರ ಕೇಳೋದವರು. ಸಿನಿಮಾ ರಿಲೀಸ್ ಆಗಿ ಫಸ್ಟ್ ಶೋದಲ್ಲಿ 10 ಜನ ಇರಲಿಲ್ಲ ಅಂತೆ ರಾವಣ ನೋಡಲಿಕ್ಕೆ. 10 ಮೆಂಬರ್ಸ್ ಇಲ್ಲ, 10 ಪ್ರೇಕ್ಷಕರಿಲ್ಲ. ನಾನು ಯಾಕೆ ಇಷ್ಟೆಲ್ಲ ಕಷ್ಟ ಬಿದ್ದೆ, ಇಷ್ಟೆಲ್ಲ ದುಡ್ಡು ವ್ಯಯ ಆಯಿತು, ಸಿನಿಮಾ ನೋಡಲಿಕ್ಕೆ ಜನನೇ ಬರಲ್ಲ ಅಂತ ಗಾಬರಿಯಲ್ಲಿ ಇದು ನಿಲ್ಲಿಸ್ಬಿಡಿ ಅಂತ, ಕೃಷ್ಣ love story ನಿಲ್ಲಿಸ್ಬಿಡಿ, ನನಗೆ ಸಾಧ್ಯ ಇಲ್ಲ, ಹೌದು ನನಗೆ ಸಾಧ್ಯ ಇಲ್ಲ, ನಿಲ್ಲಿಸ್ಬಿಡಿ, ಇದು ಬೇಡ, 1 ಕೋಟಿ ಖರ್ಚಾಗುತ್ತೆ, 1 ಕೋಟಿ ಮಾತ್ರ ಹೋಗಲಿ, ನಿಮಗೆ ಅದು ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ರೆ ಬೇರೆ ಪ್ರೊಡಕ್ಷನ್ ಹುಡುಕಿ ಅಂತ ಹೇಳ್ಬಿಟ್ರಂತೆ.
Ravana, ಕೃಷ್ಣನ್ love story. ಹಾಂ.
ಈತನಿಗೆ ಗಾಬರಿ ಶಶಾಂಕಿಗೆ. ಶಶಾಂಕ್ ಏನು ಮಾಡಿದ್ರು, ಅದು ಏನಾದರೂ ಶೂಟ್ ಮಾಡಿದ ಇದೆಲ್ಲ ಎಡಿಟಿಂಗ್ ಟೇಬ್ಲಿಗೆ ಅಲ್ಲೆಲ್ಲ ರೆಕಾರ್ಡಿಂಗ್ ಇದಕ್ಕೆಲ್ಲ ಕರ್ಕೊಂಡೋಗಿ ಏನೇನು ಹಾಡು ಶೂಟ್ ಮಾಡಿದಾರೋ, ಏನೇನು ಸೀಕ್ವೆನ್ಸ್ ತೊಗೊಂಡಿದ್ದಾರೋ ಎಲ್ಲನೂ ತೋರಿಸಿದ್ರು ಅವರಿಗೆ. ತೋರಿಸಿದಾಗ ಅದೇನು ಕಾನ್ಫಿಡೆನ್ಸ್ ಬಂತ ಏನೋ ಅಂತ ಗೊತ್ತಿಲ್ಲ. ಹಾಗಿದ್ದರೆ ಮಾಡೋಣ ಅಂತ ಹೇಳಬೇಕಿದ್ರೆ ಡಿಸ್ಟ್ರಿಬ್ಯೂಟರ್ ಮೋಹನ್ ಅಂತ ಇದ್ದಾರೆ, ಅವರು ಸಪೋರ್ಟ್ ಮಾಡಿದರು. ನೀವು ಶುರು ಮಾಡಿ, ಕಂಟಿನ್ಯೂ ಮಾಡಿ, ಶೂಟಿಂಗ್ ಮುಗಿಸಿ, ರಿಲೀಸ್ ಟೈಮಿನಲ್ಲಿ ಆಗ ಎಷ್ಟು ಖರ್ಚಾಗುತ್ತೋ ಅದೆಲ್ಲ ನಾನು ನೋಡ್ತೇನೆ ಅಂತ ಹೇಳಿದರು ಮೋಹನ್. ಹಾಗೆ ಧೈರ್ಯದಲ್ಲಿ ಅದನ್ನು ಕಂಪ್ಲೀಟ್ ಮಾಡಿದರು.
ಸೊ ಒಟ್ಟಿನಲ್ಲಿ ನನಗೆ ಇವಾಗ ಒಂದು ಅಂದಾಜು ಸಿಗ್ತದೆ ಡಾಕ್ಟ್ರೆ.
ಈ ಸಿನಿಮಾ ರಿಲೀಸ್ ಆದಾಗಲೂ ಅವ್ರ ಟೆನ್ಷನ್, ಜನ ಇರ್ತಾರೆ ಇಲ್ವಾ ಅಂತೇಳಿ.
ಹೌದು
ಎಲ್ಲೋ ಇಬ್ಬರು ಕಾಫಿ ಕುಡಿತಾ ಇದ್ದಾರಂತೆ ಅಲ್ಲಿ ಪಕ್ಕದಲ್ಲಿ, ಜನ ಇದ್ದಾರೆ ಎಷ್ಟು, 5 ಜನ 6 ಜನ 10 ಜನ ಇದ್ದು ಬಿಟ್ಟರೆ ಹೇಗೆ ಕತೆ ನಮ್ಮದು ಅಂತೇಳಿ ಭಯ ಬಿದ್ದು ಎಲ್ಲ ಒಬ್ಬನನ್ನು ಕಳಿಸಿ ತೋರಿಸಿ ನೋಡಿ ನೋಡಿ ಬಾ ಅಂತೇಳಿ ಹೇಳಿದರೆ, ಸರ್ ಹೌಸ್ಫುಲ್ ಸರ್. ಆ ಬೋರ್ಡ್ ಬಿದ್ದಿದ್ದು ನೋಡಿದ ತಕ್ಷಣ ಇಬ್ಬರು ಖುಷಿಯಲ್ಲಿ ಕುಣಿದಾಡ್ಬಿಟ್ರಂತೆ.
ಸರ್, ನನಗೊಂದು ಅಂದಾಜು ಇವಾಗ ಸಿಗ್ತದೆ ನೀವು ಹೇಳಿದ್ದು. ಏನಕ್ಕೆ ಲೋ ಬಜೆಟಲ್ಲಿ, ಕಮ್ಮಿ ಬಜೆಟಲ್ಲಿ ಯಾರು ಕಮ್ಮಿಗೆ ಸಿಗ್ತಾರೋ ಈ ಸಿನಿಮಾ ಮಾಡೋಣ ಕೃಷ್ಣನ್ love story ಅಂತ.
ಎಸ್ ಎಸ್ ಎಸ್
ಆದರೆ ಡಾಕ್ಟ್ರೆ, ಇದೆಲ್ಲ ನಾವು ಶಶಾಂಕ್ ಅವರ ಮಾತಲ್ಲಿ ಕೇಳಿದಾಗ ಸೊ ನೋಡೋಣ ಇನ್ನೂ ಒಂದು ಸಲ ಹೇಗಿರುತ್ತೆ, ಹೇಗೆ ಅನಿಸುತ್ತೆ?
ಶಶಾಂಕ್ ಮಾತಲ್ಲಿ ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ ಅವರು. ಅದು ಇನ್ನೂ ಚೆನ್ನಾಗಿ, ಯಾಕೆಂದರೆ ಅದು ಅವರೇ ಅನುಭವಿಸಿದವರೇ ಹೇಳುವ ಮಾತುಗಳಲ್ಲ.
ಓಕೆ, ಹಂಗಾರೆ ನಿಜ,
ನಾನು ಹೇಳುವಾಗ ಇಲ್ಲಿ ಪದಗಳ ವ್ಯತ್ಯಾಸ ಆಗುತ್ತದೆ, ಬಟ್ ಅದು ಚೆನ್ನಾಗಿರ್ತದೆ, ಅದನ್ನು ಕೇಳಿಸ್ಬೋದು ನೀವು.
ಹೌದು, ಕೇಳ್ಕೊಂಬರೋಣ.
ಎಸ್, ಖಂಡಿತ.
ಓಕೆ ವೀಕ್ಷಕರೇ, ಈಗ ಒಂದು ಆಡಿಯೋ ಕ್ಲಿಪ್ ಕೇಳ್ಕೊಂಬನ್ನಿ. ಅದರಲ್ಲಿ ನಮ್ಮ ನಿರ್ದೇಶಕರು ಉದಯ್ ಮೆಹ್ತಾ ಅವ್ರ ಬಗ್ಗೆ, ಕೃಷ್ಣನ್ ಲವ್ ಸ್ಟೋರಿ ಹೇಗೆ ಶುರುವಾಯಿತು ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಸ್ ಹೇಳ್ತಾರೆ, ಕೇಳ್ಕೊಂಬನ್ನಿ.
Okay okay. ಈ ಉದಯ್ ಮೆಹ್ತಾ ಅವ್ರ ಕತೆ ಎಲ್ಲ ಮೊದಲು ಕೇಳಿದ್ರ?
ಹೌದೌದು, ಕತೆ ಕೇಳಿನೇ ಅವರು. ಇನ್ಫ್ಯಾಕ್ಟ್ ಅವರು ಮೊಗ್ಗಿನ ಮನಸ್ಸು ಸಿನಿಮಾ ನೋಡಿ ತುಂಬಾ ಇಂಪ್ರೆಸ್ ಆಗಿದ್ದವರು
ಹ್ಮ್. ಹಾ ಹಾ ಹಾ
ಉದಯ್ ಮೆಹ್ತಾ ಅವರು.
ಹಾ ಹಾ.
ಅವ್ರಿಗೆ ಸರಿ ನನ್ನ ಜೊತೆ ಒಂದು ಫಿಲ್ಮ್ ಮಾಡಬೇಕು ಅಂತ ಒಂದು ಆಸೆ ಇತ್ತಂತೆ.
ಓಕೆ.
ಸೊ ಅದಕ್ಕೆ ಅವರು ಅದೇ ಯೋಗೇಶ್ ಹುಣಸೂರ್ ಅವ್ರ ಮುಖಾಂತರ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಡೈರೆಕ್ಟರ್, ಒಂದು ಫಿಲ್ಮ್ ಮಾಡಬೇಕು ಅಂತ ಆಸೆ. ಅವ್ರು ಇನ್ನೂ ಅವಾಗ ಜಸ್ಟ್ ಎಂಟ್ರಿ ಕೊಟ್ಟಿದ್ರು ಸಿನಿಮಾ ಇಂಡಸ್ಟ್ರಿಗೆ ಉದಯ್ ಮೆಹ್ತಾ ಅವರು.
ಹೌದು ಹೌದು ಹೌದು.
ಅವ್ರದ್ದು ರಾವಣ ಫಿಲಮು ಇನ್ನೂ ಅವಾಗ ಇನ್ನೂ ರಿಲೀಸ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ನನ್ನನ್ನ ಬಂದು ಹಂಗೆ ಅಪ್ರೋಚ್ ಮಾಡಿದಾಗ ನನಗೂನು ಆಯ್ತು ಮಾಡ್ತೀನಿ ಅಂತ ಹೇಳ್ದೆ. ಬಟ್ ಅವಾಗ ಅದು ಒಂದು ಫಿಲ್ಮ್ ಮಾಡೋಣ, ಯಾವ್ದಾರು ಕತೆ ಇದ್ರೆ ಹೇಳಿ ಅಂತ ಕೇಳಿದ್ರು.
ಹ್ಮ್ ಹ್ಮ್. ಓಕೆ. ಹಾ.
ಅವಾಗ ನಾನು ಹೋಗಿ ಕತೆ ಹೇಳಿದ ತಕ್ಷಣ ಇನ್ಸ್ಟೆಂಟ್ ಆಗಿ ಒಪ್ಕೊಂಡ್ರು ಉದಯ್ ಮೆಹ್ತಾ ಅವರು. ಅವ್ರಿಗೂ ತುಂಬಾ ಇಷ್ಟ ಆಯ್ತು.
ಹ್ಮ್ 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 ಹ್ಮ್.
ಹೀರೋಯಿನ್ ಅವ್ರಿಗೆ ತುಂಬಾ ಇಷ್ಟ ಆಗಿದ್ದು ಹೀರೋಯಿನ್ ಹೀರೋನ ಬಿಟ್ಬಿಟ್ಟು ಓಡೋಗ್ತಾಳೆ ಇಂಟರ್ವಲ್ ಅಲ್ಲಿ ಅನ್ನೋದು.
<laughs> ಅವ್ರದ್ದು ಅವ್ರದ್ದು ಇರ್ಬೋದಾ?
ಅಂದ್ರೆ ಎಲ್ಲ ಹೌದು, ಸಖತ್ತಾಗಿದೆ ಸರ್ ಇದು ಟ್ವಿಸ್ಟ್, ಯಾವ್ದು ಲವ್ ಸ್ಟೋರಿನಲ್ಲಿ ಬಂದಿಲ್ಲ ಈ ತರ. ಹೀರೋಯಿನ್ನೇ ಹೀರೋಯಿನ್ ಬಿಟ್ಟು ಓಡೋಗ್ತಾಳೆ ಅಂದ್ರೆ ಡಿಫ್ರೆಂಟ್ ಆಗಿದೆ. ಆಮೇಲೆ ಕ್ಲೈಮ್ಯಾಕ್ಸ್ ಟ್ರಾಜಿಕ್ ಎಂಡ್ ಅನ್ನೋದು ಅವ್ರಿಗೆ ಕನೆಕ್ಟ್ ಆದ್ರು ಅವರು.
ಓಕೆ. ಹಾ ಹಾ
ಇಲ್ಲ, ತುಂಬಾ ಸೆನ್ಸಿಟಿವ್ ಆಗಿದೆ ಇದು, ಆಮೇಲೆ ತುಂಬಾ ಎಮೋಷನಲಿ ಹೆಣ್ಮಕ್ಳೆಲ್ಲ ತುಂಬಾ ಕನೆಕ್ಟ್ ಆಗ್ತಾರೆ ಈ ಫಿಲಮ್ಗೆ, ಆಯ್ತು ಮಾಡೋಣ ಅಂತ ಹೇಳಿ ಅವ್ರ ಕತೆ ಒಪ್ಕೊಂಡ್ಮೇಲೆ ಆಮೇಲೆ ಹೀರೋ ಯಾರು ಹೀರೋಯಿನ್ ಯಾರು ಇದೆಲ್ಲ ಡಿಸ್ಕಷನ್ ಆಗಿತ್ತು.
ಹಾ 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 ಹಾ. ಉಳ್ದದಲ್ಲ. S S S S.
ಇದೆಲ್ಲ ಮಾಡಿ ಬಟ್ ಎಲ್ಲ ಆಯ್ತು.
ಹಾ
ನಿಜವಾದ ಟ್ರಾಜಿಡಿ ಇರೋದು ಏನು ಅಂದ್ರೆ ನೆಕ್ಸ್ಟ್ ಬರೋದು
ಹಾ. ಏನು?
ಕೃಷ್ಣನ್ ಲವ್ ಸ್ಟೋರಿ ಎಲ್ಲ ಆಯ್ತು, ಹೀರೋ ಹೀರೋಯಿನ್ ಆಗಿ ಶೂಟಿಂಗು ಸ್ಟಾರ್ಟ್ ಆಯ್ತು.
ಓಕೆ.
ಒಂದು ಸ್ಕೆಡ್ಯೂಲ್ ಶೂಟಿಂಗ್ ಮುಗಿಸ್ಕೊಂಡ್ ಬಂದ್ವಿ ನಾವು.
ಹಾ
ಆ ಮುಗಿಸ್ಕೊಂಡು ಔಟ್ಡೋರ್ ಶೆಡ್ಯೂಲ್ ನ ಫಸ್ಟ್ ಮುಗಿಸ್ಕೊಂಡ್ ಬಂದ್ಬಿಟ್ವಿ. ಅಂದ್ರೆ ಸಿನಿಮಾದ ಸೆಕೆಂಡ್ ಹಾಫ್ ಫಸ್ಟ್ ಶೂಟಿಂಗ್ ಆಯ್ತು, ಇನ್ಕ್ಲೂಡಿಂಗ್ ಆ ಪಾಪ್ಯುಲರ್ ಹಿಟ್ ಸಾಂಗ್ಸ್ ಇದೆಯಲ್ಲ ಅದು ಹಿಟ್ ಸಾಂಗ್ ಸಂತೆಯಲ್ಲಿ ನಿಂತರು ಸಾಂಗ್ ಶೂಟಿಂಗ್ ಆಗೋಯ್ತು.
ಹಾ ಹಾ. ಓಕೆ. ಹ್ಮ್ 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 ಹ್ಮ್.
ಅದ್ ಮುಗಿಸ್ಕೊಂಡ್ ಬಂದ ಮೇಲೆ ಇವ್ರದ್ದು ಮೊದಲನೇ ಸಿನಿಮಾ ರಿಲೀಸ್ ಆಯ್ತು, ರಾವಣ,
ಓಕೆ.
ಉದಯ್ ಮೆಹ್ತಾ ಅವ್ರದ್ದು, ಅವ್ರ ಪ್ರೊಡಕ್ಷನ್ದು.
ಹ್ಮ್ ಹ್ಮ್ ಹ್ಮ್.
ಅದು ಡಿಸಾಸ್ಟರ್ ಆಗೋಯ್ತು.
ಹಾ ಹಾ ಹಾ
ಡಿಸಾಸ್ಟರ್ ಆಗಿ ಅದು ಅವ್ರಿಗೆ ತುಂಬಾ, ಅಂದ್ರೆ ಉದಯ್ ಮೆಹ್ತಾ ಅವ್ರ ಪಾಪ ಎಷ್ಟು ಟೆನ್ಷನ್ ಆಗಿದ್ರು ಅಂದ್ರೆ, ಅವರು ಆಕ್ಚುಲಿ ಸಿನಿಮಾ ಇಂಡಸ್ಟ್ರಿಗೆ ಫಸ್ಟ್ ಸ್ಟೆಪ್ ಅದು.
ಹಾ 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 ಹಾ
ಓಪನಿಂಗ್ ಅಲ್ಲೇ ಅವರು ಎಕ್ಸ್ಪೆಕ್ಟ್ ಮಾಡಿಲ್ಲ, ಏನಿದು ಸಿನಿಮಾ ಹಿಂಗ ಅಂತ ಅವರು.
ಹಾ ಹಾ.
ಏಯ್, ಒಂದು 10 ಜನ ಇಲ್ಲ ಥಿಯೇಟರ್ ಅಲ್ಲಿ ಫಸ್ಟ್ ಡೇ ಅಂತ.
ಯಪ್ಪಾ.
ಈ ತರ ಏನ್ರಿ ಸಿನಿಮಾ ಅಂದ್ರೆ, ನಾವು ಸಿನಿಮಾನೇ ಮಾಡ್ತಾ ಇರ್ಲಿಲ್ಲ ಈ ತರ ಅಂದಿದ್ರೆ. ಅವ್ರ ಪಾಪ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅವರು, ಅವ್ರು ಗಾಬರಿ ಆಗೋಗ್ಬಿಟ್ರು ಫಸ್ಟ್ ಡೇ ಅದನ್ನ ನೋಡಿ.
ಓಕೆ.
ಸರಿ, ಆಮೇಲೆ ಒಂದ್ ದಿವಸ ಒಂದು ಆಮೇಲೆ ಒಂಥರ ಈ went into the shell Uday Mehta ಅವರು.
ಹಾ ಹಾ ಹಾ. ಛೇ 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 ಛೇ.
ಅಂದ್ರೆ ತುಂಬಾ ಅಪ್ಸೆಟ್ ಆಗ್ಬಿಟ್ಟಿದ್ರು ಅವ್ರು ಆ ಫಿಲ್ಮ್ ಹಂಗ್ ಡಿಸಾಸ್ಟರ್ ಆಗಿದ್ದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಒಂದು ಪ್ರಿಂಟ್ ಪಬ್ಲಿಸಿಟಿ ದುಡ್ಡು ಬಂದಿಲ್ಲ ಅದು.
ಛೇ. ಹ್ಮ್
ಸರಿ, ಆಮೇಲೆ ಒಂದು 10 days 15 days ಆದ್ಮೇಲೆ ಒಂದ್ ದಿವಸ ನನ್ನನ್ನು ಕರೆಸಿ, ಶಶಾಂಕ್ ಅವರೇ ನನ್ಗೆ ಈ ಸಿನಿಮಾ ಇಂಡಸ್ಟ್ರಿನೇ ಬೇಡ ಅನ್ಸ್ಬಿಟ್ಟಿದೆ, ಏನ್ರಿ ನಿಮ್ ಸಿನಿಮಾ ಇಂಡಸ್ಟ್ರಿ, ಒಂದ್ ಪ್ರಿಂಟ್ ಪೋಸ್ಟರ್ ಕಾಸು ಬರ್ಲಿಲ್ವಲ್ರಿ,
ಹ್ಮ್ ಹ್ಮ್ ಹ್ಮ್. <laughs>
ಹೆಂಗಾದ್ರೆ ಹೆಂಗ್ರಿ ಸಿನಿಮಾ ಮಾಡೋದು? ಏ ಇಲ್ಲ ಇಲ್ಲ, ನನಗೆ ತುಂಬಾ ಭಯ ಆಗ್ತಾ ಇದೆ, ನಾನು ಕಂಟಿನ್ಯೂ ಮಾಡಲ್ಲ ಈ ಸಿನಿಮಾನ ಅಂದ್ಬಿಟ್ರು ಕೃಷ್ಣನ್ ಲವ್ ಸ್ಟೋರಿನ.
ಹಾ ಹಾ. ಅಯ್ಯೋ ಅಯ್ಯೋ.
ಅಷ್ಟೊತ್ತಿಗೆ ಆಲ್ರೆಡಿ 1 ಕೋಟಿ ಖರ್ಚು ಮಾಡಿದ್ದಾರೆ,
ಅಯ್ಯೋ. ಹ್ಮ್.
ಒಂದ್ ಶೆಡ್ಯೂಲ್ ಶೂಟಿಂಗ್ ಆಗ್ಬಿಟ್ಟಿದೆಯಲ್ಲ.
ಹೌದು.
ಇಲ್ಲ ಇಲ್ಲ, ನೀವು ಯಾರಾದ್ರೂ ಬೇರೆ ಪಾರ್ಟ್ನರ್ಸ್ ಟೇಕ್ ಓವರ್ ಮಾಡ್ಕೊಳ್ಳೋಂಥವ್ರು ಯಾರಾದ್ರೂ ಇದ್ರೆ ನೋಡಿ, ನಾನು ಇದನ್ನ ಮಾಡಲ್ಲ, ಕಂಟಿನ್ಯೂ ಮಾಡಲ್ಲ ಅಂದ್ಬಿಟ್ರು ಅವರು.
ಹ್ಮ್. ಛೇ.
ಅಂದ್ರೆ ಅವ್ರ ಜೊತೆನಲ್ಲಿ ಒಂದಷ್ಟು ಜನ ಪಾರ್ಟ್ನರ್ಸ್ ಇದ್ರು, ಅವರು ಫಸ್ಟ್ ಪಿಕ್ಚರ್ಗೂ ಪಾರ್ಟ್ನರ್ಸ್ ಇದ್ರು ಅವರು.
ಹಾ ಹಾ ಹಾ.
ಅಂದ್ರೆ ಎಲ್ಲಾರ್ದು ಒಂದ್ ಸುಮಾರಾಗಿ ಎಲ್ಲಾರ್ದು ಒಂದ್ 25 ಲಕ್ಷ 30 ಲಕ್ಷ ಆತರ ಒಬ್ಬೊಬ್ರು ಇದ್ರೇನೋ.
ಓಕೆ. ಹ್ಮ್.
ಅದು ಹೋದ್ರೆ ಹೋಯ್ತು ಅಂತ ಬಿಟ್ಬಿಡ್ತೀನಿ ನಾನು, ಇದಕ್ಕೆ ಮೇಲೆ ದುಡ್ಡು ಹಾಕಿ ಇನ್ನೂ ಕಳ್ಕೊಳಕ್ ರೆಡಿ ಇಲ್ಲ ಅಂದ್ಬಿಟ್ರು.
ಹಾ ಎಂಥ ಅವಸ್ಥೆ ಶಶಾಂಕ್.
ಡಾಕ್ಟ್ರೇ, ಶಶಾಂಕ್ ಅವರ ಮಾತುಗಳಲ್ಲಿ ಕೇಳಿದ್ವಿ, ಸುಮಾರಷ್ಟು ವಿಷಯಗಳು ಅವರು ತಿಳಿಸ್ಕೊಟ್ಟಿದ್ದಾರೆ.
ಎಸ್ ಎಸ್ ಎಸ್
ಆದರೆ ಕೃಷ್ಣನ್ love story ಒಂದು ಹೇಳಕ್ಕೆ ಹೋದ್ರೆ ನಾನು ಹೇಳದ್ನಲ್ಲ, ಒಂಥರ ಹುಚ್ಚು ಪ್ರೀತಿ ಇರುವಂಥ ಸಿನಿಮಾ ಕೃಷ್ಣನ್ love story.
S,
ಯಾಕೆಂದರೆ ಸಿನಿಮಾ ಹೋಗೋದೇ ಹಂಗೆ. ಅಜಯ್ ರಾವ್, ರಾಧಿಕಾ ಪಂಡಿತ್ ಅವರು ಇಬ್ಬರು ಇನ್ನೇನು ಆಲ್ಮೋಸ್ಟ್ ಲವ್ವಲ್ಲಿ ಬೀಳ್ತಾರೆ, ಮದುವೆ ಆಗ್ತಾರೆ ಅಂದ್ಕೊಂಡಾಗ ಹುಡುಗಿಗೆ, ಮಿಡಲ್ ಕ್ಲಾಸ್ ಹುಡುಗಿ, ಅವ್ರಿಗೊಂದು ಕನಸು ಇರುತ್ತೆ, ಶ್ರೀಮಂತನ ಮದುವೆ ಆಗಬೇಕು. ಅವರ ಪರಿಸ್ಥಿತಿಗಳನ್ನು ನೋಡಿ ಅವರು ಪ್ರದೀಪ್ ಅವ್ರ ಹಿಂದೆ ಹೋಗ್ತಾರೆ. ಆಗ ಅಲ್ಲಿ ನಡೆಯೋದೇ ಒಂದು ಆಕ್ಸಿಡೆಂಟ್ ಕತೆ ಪ್ರದೀಪ್ ಅವರು.
ಹೌದು
ಆಮೇಲೆ ಆ ಒಂದು ಡಿಪ್ರೆಷನ್ ಸ್ಟೇಟಲ್ಲಿ ರಾಧಿಕಾ ಪಂಡಿತ್ ಅವ್ರನ್ನ ನೋಡೋಕ್ಕೆ ಸೆಕೆಂಡ್ ಹಾಫಲ್ಲಿ ಎಷ್ಟೋ ಒಂಥರ ಮನ್ಸಿಗೆ ಬೇಜಾರಾಗುತ್ತೆ ಅಂದರೆ, ಆದರೂ ಅಜಯ್ ರಾವ್ ಅವರು ತಮ್ಮ ಕುಟುಂಬನೆಲ್ಲ ಕನ್ವಿನ್ಸ್ ಮಾಡಿ ತನ್ನ ಬಿಸ್ನೆಸ್ ಎಲ್ಲ ಏನೇನು ಅವರು ಸ್ಟಾರ್ಟ್ ಮಾಡಿರ್ತಾರೆ ಹೊಸದಾಗಿ, ಅದನ್ನೆಲ್ಲ ಬಿಟ್ಟು ಒಂದು ಮಿಡಲ್ ಕ್ಲಾಸ್ ಹುಡುಗ ಆಗಿರ್ತಾರೆ ಅಜಯ್ ರಾವ್ ಅವರು. ರಾಧಿಕಾ ಪಂಡಿತ್ ಅವ್ರನ್ನ ಮತ್ತೆ ಎಲ್ಲೋ ಟ್ರಿಪ್ಗೆ ಅಂತ ಕರ್ಕೊಂಡು ಹೋಗ್ತಾರೆ. ಅವ್ರ ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ, ಡಿಪ್ರೆಷನಿಂದ ಆಚೆ ಬರಲಿ ಅಂತ. ಆದರೆ ಅಲ್ಲಿ ಹೋದಾಗ ನಡೆಯೋ ಕಥೆನೇ ಬೇರೆ. ಕ್ಲೈಮ್ಯಾಕ್ಸಲ್ಲಿ ರಾಧಿಕಾ ಪಂಡಿತ್ ಅವರು ಮತ್ತೆ ಅಲ್ಲಿ ಯಾರೋ ಒಂದು 4 ಜನ ವಿಲನ್ಸ್ ಇರ್ತಾರೆ, ಅವರು ಬಂದು ಇವ್ರನ್ನ ಕೆಡ್ಸೋಕ್ಕೆ ಅಂತ ಬರ್ತಾರೆ. ಆಗ ಇದನ್ನೆಲ್ಲ ನೋಡಿ ನನ್ನಿಂದ ಅಜಯ್ ರಾವ್ಗೆ ಒಂದು ಕೆಟ್ಟ ಹೆಸರು ಬರಬಾರ್ದು ಅಂತ ಆ ಒಂದು ಜಲಪಾತದ ಮೇಲಿಂದ ಬಿದ್ದು.
ಬರಬಾರ್ದು ಅಂತ. ಎಸ್, ಆ ಜಲಪಾತ ಮೇಲಿಂದ ಬಿದ್ದು ಅಂತ ಹೇಳಿದೆಯಲ್ಲ, ಅಲ್ಲಿಗೆ ನಿಲ್ಲಿಸಿದರೆ ಉಳಿದ ಸ್ಟೋರಿ ಬೇರೆ ರೀತಿಯಲ್ಲಿ ಕಂಟಿನ್ಯೂ ಆಗುತ್ತೆ. ಅದು ಕೃಷ್ಣನಲ್ಲ, ರಾಧಿಕಾ ಕಿರಿಕ್ ಸ್ಟೋರಿ ಅದು ಬೇರೆ, ಅದೊಂದು ಬೇರೆ ಇದೆ.
ರಾಧಿಕಾ ಕಿರಿಕ್ ಸ್ಟೋರಿನ ಏನು ಡಾಕ್ಟ್ರ್ ಅದು?
ಅದು ಆಕೆಗೆ ಈಜು ಬರಲ್ಲ.
ಓ
ಶಶಾಂಕ್ ಹೇಳಿದ್ದಾರೆ, ನೀ ಈಜು ಕಲ್ತು ಬಾ ಅಂತೇಳಿ. ಸ್ವಲ್ಪ ಗ್ಯಾಪ್ ಇತ್ತು ಟೈಮ್. ಅಷ್ಟರಲ್ಲಿ ಶೂಟಿಂಗ್ ಶುರು ಆಯಿತು. ಆಕೆ ಬಂದ್ಬಿಟ್ಲು, ಈಜು ಕಲ್ತಿದ್ಯಾ ಅಂತ ಹೇಳಿದ್ರು. ಇಲ್ಲ ಅಂತೇಳಿ. ಅದು ಒಂದು ತೆಪ್ಪದಲ್ಲಿ ಹೋಗೋದು ಸೀಕ್ವೆನ್ಸ್. ಅಕಸ್ಮಾತ್ ಏನಾದರೂ ಎಡವಟ್ಟಾದರೆ ಅಂತ ಶಶಾಂಕಿಗೆ ಡೌಟ್, ಈಜ್ಕೊಂಡು ಬಂದ್ಬಿಡ್ತಾರೆ ಅಂತೇಳಿ. ಈಜು ಬರಲ್ಲ ಅಂತೇಳಿ ಕೋಪ ನೆತ್ತಿಗೆ ಏರ್ಬಿಡ್ತು. ಬೈದ ಬೈದ ಬೈದ. ಅಷ್ಟರಲ್ಲಿ ರವಿವರ್ಮ ಅಲ್ಲಿದ್ದರು. ರವಿವರ್ಮ ಇರೋದಕ್ಕೆ ಇವ್ರಿಗೆ ಸ್ವಲ್ಪ ಧೈರ್ಯದಲ್ಲಿ ಶೂಟ್ ಮಾಡಿದರು. ಶೂಟ್ ಮಾಡಿದ್ರು ಕೂಡ ಆಕೆ ನೀರಿಗೆ ಬಿದ್ದುಬಿಟ್ರು. ಅದು ಹೇಗೋ ಮುಳುಗೋಳನ್ನು ಎತ್ಕೊಂಡು ಬಂದರು. ಆ ಥರ ಆಗಿರೋದು. ಅಲ್ಲಿ ಸ್ಟಾರ್ಟ್ ಆದು ಕೆಟ್ಟ ಮಾತು ಹೇಳಲಿಕ್ಕೆ ಶಶಾಂಕ್ ಪೂರ್ತಿ ಮಾತೇ ಬಿಟ್ಬಿಟ್ಟ.
ಓ
ರಾಧಿ ಮಾಡಿದ ಮಾತಾಡಿಲ್ಲ ಶೂಟಿಂಗ್ ಕೊನೆಯವರೆಗೆ.
ರಾಧಿಕಾ ಪಂಡಿತ್ ಅವ್ರ ಜೊತೆ
ಲಾಸ್ಟ್ ಇದು ಏನು ದೃಶ್ಯ ತಗೋಬೇಕು, ಅವ್ರ ತಂದೆ ಬಂದು ಕನ್ವಿನ್ಸ್ ಮಾಡಿದ್ದು, ಇರ್ತಾರೆ ದಯವಿಟ್ಟು ಮಗಳದು ಮಗು ಅದು, ಅದಕ್ಕೆ ಈ ಥರ ಹಿಂಸೆ ಕೊಡಬೇಡಿ, ನೀವು ಆರಾಮಾಗಿ ಮಾಡಿ ಸಿನಿಮಾ, ದಯವಿಟ್ಟು ಆಕೆ ಪರವಾಗಿ ನಾನು ಕ್ಷಮೆ ಕೇಳ್ತೇನೆ ಅಂತೇಳಿ ಹೇಳಿ ಕ್ಷಮೆ ಕೇಳಿದ ಮೇಲೆ ಇವನು ಮಾತಾಡ್ಲಿಕ್ಕೆ ಶುರು ಮಾಡಿದ್ದು. ಅದು ತುಂಬ ಆರಾಮಾಗಿ ತುಂಬ ಖುಷಿಯಲ್ಲಿ ಹೇಳ್ತಾರೆ.
ಅಂದರೆ ಒಂದು ಸಕ್ಸಸ್ಫುಲ್ ಸಿನಿಮಾಗೆ ಇಷ್ಟೆಲ್ಲ ಒಂದು
ಇಂಥದ್ದು ಹಿನ್ನೆಲೆ ಇದೆ ಅಂತೇಳಿ ಶಶಾಂಕೇ ಮಾತಾಡಿದ್ದಾರೆ.
ಹೌದಾ?
ಎಸ್.
ಓಕೆ, ಹಂಗಾರೆ ಕ್ಲಿಪ್ ಎಲ್ಲ ಇವಾಗ ಒಂದೇ ಸಲ ಕೇಳಿದೀವಿ, ಇದೊಂದು ಪಾಯಿಂಟ್ ಎಲ್ಲ ಮಿಸ್ ಆಗಿರ್ಬೇಕು ಅಂತ ಕೇಳ್ಕೊಂಡ್ಬೇಡ ಡಾಕ್ಟ್ರೆ.
ಎಸ್ ಸರ್, ಹೌದು ಹೌದು ಹೌದು, ಎಸ್ ಎಸ್ ಎಸ್. ಖುಷಿಯಾ?
ಮೇಹತಾರು ಪಾಪ ಅವ್ರು ಏನು ಅವ್ರ ಮಧ್ಯ ಮೂಕ್ಷೆ, ಅವ್ರು ಈ ಕಡೆ ಹೀರೋಯಿನ್ ಜೊತೆ ಜಗಳ ಆಡಿದ್ರು ಸುಮ್ನೆ ನಿಂತ್ಕೊಂಡಿರೋರು ನೋಡ್ತಾ.
ಅಲ್ಲಲ್ಲ, ಬ್ಲಾಕ್ ಬಸ್ಟರ್ ಇಷ್ಟ ಹಿಟ್ ಆದಾಗ.
ಇಲ್ಲ ಇಲ್ಲ ಇಲ್ಲ, ಅವರು ತುಂಬಾ ಖುಷಿ ಆದ್ರು.
ಹ್ಮ್.
ಇಲ್ಲ, ಸಿ ಶೂಟಿಂಗ್ ಮುಗಿಸ್ಕೊಂಡ್ ಬಂದ ತಕ್ಷಣನೇ ನಾವು
ಹಾ ಹಾ.
ಫುಲ್ ಶೂಟಿಂಗ್ ಮುಗ್ದಿದ ತಕ್ಷಣನೇ ಅವ್ರಿಗೆ ಆಲ್ಮೋಸ್ಟ್ ಅಷ್ಟೊತ್ತಿಗೆ ಗೊತ್ತಾಗ್ಬಿಡ್ತು.
ಹ್ಮ್.
ಆಮೇಲೆ ಸಾಂಗ್ ರಿಲೀಸ್ ಆಗಿ ಆಡಿಯೋ ದೊಡ್ಡ ಹಿಟ್ ಆಗೋಯ್ತು.
ಹ್ಮ್ ಹ್ಮ್.
ಆಮೇಲೆ ಉದಯ ಟಿವಿಗೆ ಸಿನಿಮಾ ಸೇಲ್ ಆಗೋಯ್ತು, TV rights.
ಹಾ. ಹ್ಮ್.
ಇವೆಲ್ಲ ಆದ ತಕ್ಷಣ ಅವ್ರಿಗೆ ಅಲ್ಲೇ ಕಾನ್ಫಿಡೆನ್ಸ್ ಬಂದ್ಬಿಡ್ತು.
ಹ್ಮ್ ಹ್ಮ್ ಹ್ಮ್.
ಇಲ್ಲ, ಈ ಸಿನಿಮಾ ಹೌದು ಕರೆಕ್ಟ್, ನಾನು ಒಳ್ಳೇದಾಯ್ತು, ನಾನು ಡೈರೆಕ್ಟರ್ ಮಾತು ಕೇಳಿದ್ದು ಅಂತ.
ಹ್ಮ್ ಹ್ಮ್ ಹ್ಮ್.
ಸಿನಿಮಾ ಅದು ನೋಡಿ, ಯಾವತ್ತು ಅವ್ರು ಬಿಟ್ಟು ಹೋಗ್ಬಿಟ್ಟಿದ್ರೆ ಸಿನಿಮಾ ಅದು ಆಗ್ತಾನೆ ಇರ್ಲಿಲ್ಲ ಅಂತೇಳಿ ಅಲ್ಲಿಂದ ಅವರು ತುಂಬಾ ಖುಷಿಯಾಗಿ ಆಯ್ತು ಎಲ್ಲ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮಾಡೋಣ, ರಿಲೀಸ್ ಗಿಲೀಸ್ ಎಲ್ಲ ಗ್ರ್ಯಾಂಡ್ ಆಗಿ.
ಹೌದು.
ಅಂದ್ರೆ ಅವ್ರು ಬಟ್ ಒಂದು ಫೋಬಿಯಾ ಇತ್ತು ಅವ್ರ ತಲೆ ಒಳಗೆ, ಫಸ್ಟ್ ಡೇ ಮಾರ್ನಿಂಗ್ ಶೋ ಅವ್ರಿಗೇನು ಅಂದ್ರೆ ಟ್ರೌಮಾ ತರ.
ಹ್ಮ್ ಹ್ಮ್. ಹ್ಮ್.
ಈಗ ಅವ್ರು ಹೆಂಗೆ ರಾವಣ ಪಿಕ್ಚರ್ ಮಾರ್ನಿಂಗ್ ಶೋ ಖಾಲಿ ಎಂಟಿ ಥಿಯೇಟರ್ ನೋಡಿದ್ರಲ್ಲ, ಆ ಟ್ರೌಮಾ ಅವರಿಂದ ದೂರ ಹೋಗಿರ್ಲಿಲ್ಲ.
ಹ್ಮ್. <laughs> ಹಾ.
ಆ ಟ್ರೌಮಾ ದೂರ ಆಗಿದ್ದೇ ಅವ್ರಿಗೆ ಕೃಷ್ಣನ್ love story morning show Sagar theatre ಅಲ್ಲಿ ಜನ ಹೌಸ್ಫುಲ್ ಬೋರ್ಡ್ ಬಿದ್ದಾಗ ಮಾರ್ನಿಂಗ್ ಶೋನೇ ಹೌಸ್ಫುಲ್ ಪಿಕ್ಚರ್ ಅದು.
ಹ್ಮ್. ಹಾ ಹಾ ಹಾ, ಬ್ಯೂಟಿಫುಲ್. Okay okay okay.
ಅಂದ್ರೆ ನಾವು 9 ಗಂಟೆಗೆ ಅಲ್ಲೇ ಹೋಟೆಲ್ ಟಿಫನ್ ಮಾಡ್ತಾ ಇದೀವಿ, ಅವಾಗ್ಲೂ ಅವ್ರಿಗೆ ಅದೇ ಭಯ, ಸರ್ ನಿಜವಾಗ್ಲೂ ಜನ ಬರ್ತಾರ ಸರ್, ಜನ ಬರ್ತಾರ ಸರ್ ಅಂತ.
ಹ್ಮ್ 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 ಹ್ಮ್. <laughs> ಶಿವರಾಮ. ಹಾ.
ಅಂದ್ರೆ ಪಾಪ ಅವ್ರ ಅನುಭವ ಅವ್ರಿಗೆ ಹಂಗ ಆಗ್ಬಿಟ್ಟಿತ್ತು.
ಹೌದು.
ನಾವು ಏಯ್ ಸುಮ್ನೆ ರೀ ಸರ್, ಯಾಕೆ ಸರ್ ಇಷ್ಟೊಂದು ಕೂಳೆ ಕೊಡ್ತೀರಾ, ಟೆನ್ಷನ್ ಮಾಡ್ಕೊಂತೀರಾ, ಗ್ರ್ಯಾಂಡ್ ಓಪನಿಂಗ್ ತಗೊಳುತ್ತೆ picture, songs massive hit ಆಗಿದೆ, ಬಂದೇ ಬರ್ತಾರೆ ಜನ, ಆಮೇಲೆ ಫಿಲಮು ಚೆನ್ನಾಗಿದೆ, ಏನ್ ವರಿ ಮಾಡಂಗಿಲ್ಲ ಅಂತ ಹೇಳಿ ಅವ್ರಿಗೆ 10:30ಗೆ ಹೌಸ್ಫುಲ್ ಬೋರ್ಡ್ ಬಿದ್ದ ಮೇಲೇನೆ ಉದಯ್ ಮೆಹ್ತಾ ಅವ್ರಿಗೆ ನಂಬಿಕೆ ಬಂದಿದ್ದು ಅಬ್ಬಾ ಅಂತ.
ಹ್ಮ್ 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 ಹ್ಮ್. Yes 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 yes. ಹ್ಮ್ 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 ಹ್ಮ್. ಎಸ್ ಶಶಾಂಕ್, ಈಗ
ಸೊ ಅಲ್ಲಿಂದ ನಾನ್ ಸ್ಟಾಪ್ 100 ಡೇಸ್ ಹೋಯ್ತು.
100 days. Yes yes yes.
ಹೇಳಿ ಹೇಳಿ. ಆಯ್ತು sir, okay.
Thank you, thank you madam.
So audio ಆಯಿತು. ಆಡಿಯೋ ಆದ ತಕ್ಷಣ ಡಾಕ್ಟ್ರೇ, ಈ ಒಂದು ಸಿನಿಮಾ ಕೃಷ್ಣನ್ love story, ಒಂದು ಮಿಡಲ್ ಕ್ಲಾಸ್ ಹುಡುಗನ ಸ್ಟೋರಿ, ಹುಡುಗಿಯ ಸ್ಟೋರಿ, ಜೊತೆಗೆ ಇನ್ನೊಬ್ಬ ಮೂರನೇ ವ್ಯಕ್ತಿ ಬಂದಾಗ ಏನೇನಾಗುತ್ತೆ, ಕಥೆಯಲ್ಲಿ ಏನೇನು ಟ್ವಿಸ್ಟ್ ಆಗುತ್ತೆ, ಕೊನೆಗೆ ಎಲ್ಲಿ ಪ್ರಾಣ ಕಳ್ಕೊಳ್ಳೋಂಥ ಪರಿಸ್ಥಿತಿ ಬಂತು, ಇದನ್ನೆಲ್ಲ ನೋಡಿದ್ದೀವಿ.
Yes yes
ಒಂದು ಒಳ್ಳೆ ಸ್ಟೋರಿ, ಮನ ಮುಟ್ಟುವಂಥ ಸ್ಟೋರಿ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ಎಷ್ಟೋ ಗೊತ್ತಿಲ್ಲದಿರೋ ವಿಷಯಗಳು ಮಾತಾಡಿದ್ದೀವಿ, ಜೊತೆಗೆ ಶಶಾಂಕ್ ಅವರ ಆಡಿಯೋ ಕ್ಲಿಪ್ಸ್ ಎಲ್ಲ ಕೇಳಿದ್ದೀವಿ, ನೀವು ಮಾತಾಡಿರೋದು. ಸೊ ಒಂದು ಒಳ್ಳೆ ಸಿನಿಮಾಗೆ ಒಂದು ಒಳ್ಳೆ ಒಂದು ಎಂಡಿಂಗ್ ಸಿಕ್ತು.
yes.
ಸಿನಿಮಾದಲ್ಲಿ ಸಿಕ್ಕಿಲ್ಲ, ನಮ್ಮಿಲ್ಲಿ ಶೋ ಸಿಕ್ತು.
ನಮಗೆ <laughs> yes yes yes.
<laughs> ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ, ಧನ್ಯವಾದಗಳು.
Thank you, thank you.
So ವೀಕ್ಷಕರೇ, ಇದಾಗಿತ್ತು ಕೃಷ್ಣನ್ ಲವ್ ಸ್ಟೋರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.